ಈ ಒಂದು ಮೈಸೂರು ಚಲೋ ಕಾರ್ಯಕ್ರಮದಲ್ಲಿ ಸಾಥ್ ನೀಡ್ತಾ ಇದ್ದಾರೆ ನಮ್ಮ ಮಂಗಳೂರು ಭಾಗದ ಶಾಸಕರಾಗಿರುವಂತಹ ಡಾಕ್ಟರ್ ವೈ ಭರತ್ ಶೆಟ್ಟಿ ಅವರು. ಹೇಗಿದೆ ಸರ್ ಪ್ರತಿಕ್ರಿಯೆ?
ಇವತ್ತು ದಿನ ದಿನ ಜಾಸ್ತಿ ಜಾಸ್ತಿ ಜನ ಈ ಒಂದು ಪಾದಯಾತ್ರೆಯಲ್ಲಿ ಸೇರ್ಕೊಳ್ತಾ ಇದ್ದಾರೆ. ಅಭೂತಪೂರ್ವ ಯಶಸ್ಸನ್ನು ಈ ಪಾದಯಾತ್ರೆ ತಂದುಕೊಂಡಿದೆ.
ತುಳುಟೆ ಬಳ್ಳೆ, ತುಳುಟೆ ಬಳ್ಳೆ.
ಡೈಲಿಲ ಎಂಗ್ಲು ತಗೊಂಡೇವಲ್ಲ, ಜಾಸ್ತಿ ಜನ ಸೇರೊಂದುಲ್ಲ ಪಾದಯಾತ್ರೆ. ಒಂದು ಬಿಜೆಪಿಲ ಜೆಡಿಎಸ್ ಒಟ್ಟು ಮಲ್ಪನಂಚಿನ ಪಾದಯಾತ್ರೆ. ಫಸ್ಟ್ ದಿನ ಇನಿಗೆ ತುಂಡ ಡಬ್ಬಲ್ ಆತನ ಜನ ಐತೆ. ಮಸ್ತ್ ಸಪೋರ್ಟ್ಲ ಕೊರೊಂದುಲ್ಲೇರು. ವಿಜೇಂದ್ರನ ಆರ್ನ ಒಂಜಿ ನಾಯಕತ್ವಡ್ ಎಡ್ಡೆ ರೀತಿಡ್ ಬೊಕ ಕುಮಾರಸ್ವಾಮಿನ ನಾಯಕತ್ವಡ್ಲ ಎಡ್ಡೆ ರೀತಿಡ್ ಆವೊಂದುಂಡು. ನಮ್ಮ ಮೈಸೂರು ತಲುಪುನ ತುಂಬೆ ಸಿದ್ದರಾಮಯ್ಯರು ರಾಜೀನಾಮೆ ಕೊರ್ಪುನ ಚಾನ್ಸಸ್ ಜಾಸ್ತಿ.
ಓಕೆ, ಈರ್ನ ಕ್ಷೇತ್ರದ ಎಷ್ಟು ಜನ ಬೈದೇರು ಸರ್?
ಓ, ನಮ್ಮ ಕ್ಷೇತ್ರಡ್ ಇತ್ತೆ 500 ಜನ ಮುರಣಿ ಬೈದೇರು.
ಎಷ್ಟು ಜನ ಬೈದೇರು ಈರ್ನ ಕ್ಷೇತ್ರದ?
ಇತ್ತೆ ಎಲ್ಲೊಂಜಿ ಶನಿವಾರ ಪಿರ 500 ಜನ ಪ್ರತಿಯೊಂಜಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಬರೋಡೊಂದು ಬಂತೇರು.
Okay okay, thank you.
ತೈಕ್ ತಯಾರಿಲ್ಲ ಒಂದು.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.